ನಮಸ್ಕಾರ ಸ್ನೇಹಿತರೆ, ತೆಲುಗು ಕಿರುತೆರೆ ನಟ ಚಂದ್ರಕಾಂತ್ ಆತ್ಮಹತ್ಯೆ ಬಗ್ಗೆ ಅವರ ತಾಯಿ ಮಾತನಾಡಿದ್ದಾರೆ. ಪವಿತ್ರ ಸಹವಾಸದಿಂದ ಚಂದು ನನ್ನ ಸೊಸೆಯಿಂದ ದೂರ ಇದ್ದರು. ಆಕೆ ನನ್ನ ಬಳಿ ಮಕ್ಕಳ ಬಳಿ ಮಾತನಾಡೋಕೆ ಬಿಟ್ಟಿಲ್ಲ, ನನ್ನ ಸೊಸೆ ಮಕ್ಕಳನ್ನ ಭೇಟಿಯಾಗೋಕೆ ಬಿಡಲಿಲ್ಲ ಎಂದು ಹೇಳಿ ಕಣ್ಣೀರು ಸುರಿಸಿದ್ದಾರೆ. ನಾವು ಮದುವೆ ಆಗಿದ್ದೇವೆ ಎಂದು ಇಬ್ಬರೂ ಹೇಳಿದ್ದರು. ಎಲ್ಲರನ್ನು ಬಿಟ್ಟು ಅವಳನ್ನೇ ಪತ್ನಿ ಅಂತ ಹೇಳಿದ್ದ, ಅವಳನ್ನೇ ಸರ್ವಸ್ವ ಅಂತ ಹೇಳ್ತಿದ್ದ. ಆಕ್ಸಿಡೆಂಟ್ ಆದ್ಮೇಲೆ ಕೂಡ ನನ್ನ ಬಳಿ ಮಾತನಾಡಿಲ್ಲ. ಮನೆಗೆ ಬಂದರೂ ಮಾತಾಡ್ತಿರ್ಲಿಲ್ಲ, ಮುಖಾನೂ ನೋಡ್ತಿರ್ಲಿಲ್ಲ. ಶಿಲ್ಪನ ತುಂಬಾ ಹೊಡೆದಿದ್ದಾನೆ, ಬೈದಿದ್ದಾನೆ, ಕುಡಿದು ಎಷ್ಟೋ ತೊಂದರೆ ಕೊಟ್ಟರೂ ಸಹಿಸಿಕೊಂಡ್ವಿ. ನಮ್ಮ ಮೊಮ್ಮಕ್ಕಳು ಅನಾಥರಾದರು ಎಂದು ಚಂದು ತಾಯಿ ಹೇಳಿದ್ದಾರೆ. ಪವಿತ್ರ ನಿಧನದ ನಂತರವೂ ನೋವಲ್ಲೇ ಇದ್ದ. ಯಾರು ಫೋನ್ ಮಾಡಿದ್ರೂ ರಿಸೀವ್ ಮಾಡಿಲ್ಲ. ಪತ್ನಿ ತುಂಬಾ ಸಲ ಫೋನ್ ಮಾಡಿದ್ದರೂ ರಿಸೀವ್ ಮಾಡಿಲ್ಲ. ಸಂಜೆ ಮನೆ ಹತ್ರ ಸ್ನೇಹಿತರನ್ನ ಕಳುಹಿಸಿದ್ವಿ. ಚಂದ್ರಕಾಂತ್ಗೆ ಒಬ್ಬ ಸಹೋದರ ಸಹೋದರಿ ಇದ್ದಾರೆ ಎಂದು ತಾಯಿ ಅಳುತ್ತಾ ಸಾವನ್ನಪ್ಪಿದ ಮಗನ ಬಗ್ಗೆ ಮಾತನಾಡಿದ್ದಾರೆ. ಚಂದ್ರಕಾಂತ್ ತ್ರಿನಯನಿ ಧಾರಾವಾಹಿ ಮೂಲಕ ತೆಲುಗು ರಾಜ್ಯದಲ್ಲಿ ಮನೆ ಮಾತಾದವರು. ಆದ್ರೆ ನಿನ್ನೆ ಹೈದರಾಬಾದ್ನ ಮಣಿಕೊಂಡದಲ್ಲಿರುವ ತಮ್ಮ ನಿವಾಸದಲ್ಲಿ ಚಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೇ 13ರಂದು ಮಂಡ್ಯದಲ್ಲಿ ನಡೆದ ಮೃತ ಪವಿತ್ರ ಜಯರಾಮ್ ಅಂತ್ಯಕ್ರಿಯೆಯಲ್ಲಿ ಚಂದು ಕೂಡ ಭಾಗಿಯಾಗಿದ್ದರು. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.